ಬಳ್ಳಾರಿಯಲ್ಲಿ ನಡೆದ ಮಗುವಿನ ಅಪಹರಣ ಪ್ರಕರಣವನ್ನ ಪೊಲೀಸರು ಒಂದೇ ದಿನದಲ್ಲಿ ಪತ್ತೆ ಹಚ್ಚಿ ಮಗುವನ್ನ ತಾಯಿಯ ಮಡಿಲಿಗೆ ಸೇರಿಸಿದ್ದಾರೆ. ಸಿನಿಮೀಯ ರೀತಿಯ ಈ ಕಾರ್ಯಾಚರಣೆ ಎಲ್ಲೆಡೆ ಶ್ಲಾಘನೀಯವಾಗಿದೆ. ಬೆಣಕಲ್ಲು ಗ್ರಾಮದ ಶ್ರೀದೇವಿ ಜನನ ಪ್ರಮಾಣ ಪತ್ರಕ್ಕಾಗಿ ಜಿಲ್ಲಾಸ್ಪತ್ರೆಗೆ ಬಂದಿದ್ದ ವೇಳೆ ಕೌಲ್ ಬಜಾರ್ ನಿವಾಸಿ ಶಮೀಂ ಎನ್ನುವ ಮಹಿಳೆ ಜನನ ಪ್ರಮಾಣ ಪತ್ರ ಪಾಲಿಕೆಯಲ್ಲಿ ಸಿಗುತ್ತದೆ ಎಂದು ಪುಸಲಾಯಿಸಿ ಕರೆದುಕೊಂಡು ಹೋದಳು. ಶ್ರೀದೇವಿ ಶೌಚಾಲಯಕ್ಕೆ ತೆರಳಿದ ಸಮಯದಲ್ಲಿ ಶಮೀಂ ಒಂದೂವರೆ ತಿಂಗಳ ಮಗುವನ್ನ ಕದ್ದೊಯ್ದಳು. ಈ ಬಗ್ಗೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತಿದ್ದಂತೆಯೇ ಎಸ್ಪಿ ಡಾಕ್ಟರ್ ವಿಜಯ್ ಶೋಭರಾಣಿಯವರ ನಿರ್ದೇಶನದಲ್ಲಿ ಸಿಪಿಐ ಮಹಂತೇಶ್ ಅವರ ನೇತೃತ್ವದ ತಂಡ ಶೋಧ ಕಾರ್ಯಾಚರಣೆಗೆ ಕೈ ಹಾಕಿತು. ನಗರದ ಪಾಲಿಕೆ ಹಳೆಯ ಬಸ್ ನಿಲ್ದಾಣ ಹಾಗೂ ರಸ್ತೆ ಬದಿಯ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿ ಅಪರಿಚಿತ ಮಹಿಳೆಯ ಚಲನವಲನವನ್ನ ಹಿಂಬಾಲಿಸಲಾಯಿತು.
ನಮ್ಮ ಹೆಸರು ಶ್ರೀದೇವ.
ಯಾವ ಊರು ಮೇಡಮ್?
ನಮ್ದು ಹೊಸಗುಡಿ.
ಹೊಸಗುಡಿ.
ಬೆಣಕಲ್.
ಬೆಣ ಅಂದ್ರೆ ಮದುವೆ ಆಗಿರೋದು ಬೆಣಕಲ್.
ಬೆಣಕಲ್.
ಬೆಣಕಲ್ ಕೊಟ್ಟಾರ.
ಬೆಣಕಲ್ ಗಂಡನ ಮನೆ, ತೋರ್ ಮನೆ ಹೊಸಗುಡಿ.
ಓಕೆ ಮೇಡಮ್, ಏನಾಯ್ತು ಮೇಡಮ್? ಹಾಸ್ಪಿಟ್ಲ್ಗೆ ಹೋಗಿದ್ರಲ್ಲ, ಏನಾಯ್ತು ಮೇಡಮ್ ನಿಮ್ಮ ತೊಂದರೆ?
ನಾವು ಫಸ್ಟು ಇದಕ್ಕೆ ಹೋಗಿದ್ವಿ, ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿದ್ವಿ.
ಹ್ಞೂ
ಫ್ಯಾಮಿಲಿ ಪ್ಲಾನಿಂಗ್
ಫ್ಯಾಮಿಲಿ ಪ್ಲಾನಿಂಗ್ ಅಂತ ಹಾಸ್ಪಿಟ್ಲ್ ಐತೆ ಅಲ್ಲಿ, ಹೊಲಿಗೆ ಬಿಚ್ಕೊ ಬರಕ್ಕೆ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿದ್ದ ಡೇಟ್ ಆಫ್ ಬರ್ತಿಗೆ ಮತ್ತೆ ಹಾಸ್ಪಿಟ್ಲ್ಗೆ ಬಂದ್ವಿ.
ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಗೋಸ್ಕರ ಮತ್ತೆ ಹಾಸ್ಪಿಟ್ಲ್ಗೆ ಹೋಗಿರಾ?
ಹಾಂ, ಹಾಸ್ಪಿಟ್ಲಿಗೆ ಬಂದ್ವಿ.
ಹ್ಞೂ, ಏನಂತ ಹೇಳಿದ್ರು?
ಅಲ್ಲಿದ್ದ ಸುಮ್ಮನೆ ಬಾ ಕೇಳಿದ್ವಿ ಫಸ್ಟ್, ಊಟಕ್ಕೆ ಹೋಗಿದ್ರೆ ಎರಡುವರೆಗೆ ಬರ್ತಾರಂತ ಅಂದ್ರು ಅವರು ವಾಚ್ಮ್ಯಾನ್.
ಹ್ಞೂ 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 ಓಕೆ ಓಕೆ.
ಅಲ್ಲಿ ಬಾಗ್ಲಿಗೆ ಕೂತ್ಕೊಂಡ್ವಿ. ನಮ್ಮ ಬಾಗ್ಲಿಗೆ ಬಂದು ಒಬ್ಬ ಅಮ್ಮ ಕೂತ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಸುದ್ದಿ ಹೇಳಿದ್ಲು ಸ್ವಲ್ಪ ಹೊತ್ತು, ನಿಮ್ದು ಯಾವ್ರು ಹಂಗ ಹಿಂಗ ಎಲ್ಲ ಕೇಳಿದ್ಲು.
ಹ್ಞೂ ಹ್ಞೂ
ಗಂಡು ಮಗ ಹಂಗ ಹಿಂಗ ಅಂತ. ಹೌದು ಗಂಡು ಮಗ ಅಕ್ಕ, ನಾವು ಇದಕ್ಕೆ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ ಅಂತ ಹೇಳಿದ್ವಿ.
ಓಕೆ ಓಕೆ.
ಹೇಳಿದ್ರೆ ನಾನು ಅದೇ ಡೇಟ್ ಆಫ್ ಬರ್ತಿಗೆ ಬಂದಿದ್ದೀನಿ, ಇಲ್ಲಿ ಕೊಡೋ ಲೇಟ್ ಆಗ್ತದೆ, ಅಲ್ಲಿಗೆ ಹೋಗೋಣ ಬರ್ರಿ ಮುನ್ಸಿಪಾಲ್ಟಿಗೆ ಅಂತ.
ಹ್ಞೂ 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 ಹ್ಞೂ
ನಾವು ಬರಲ್ಲಕ್ಕ, ಇಲ್ಲೇ ಇರ್ತೀವಿ ಸ್ವಲ್ಪ ಹೊತ್ತು. ಇಲ್ಲಕ್ಕ, ನಾನು ಅವಾಗ ನಾಲ್ವರು ಐದು ಮಂದಿ ಇಸ್ಕೊಂಡು ಹೋಗಿದ್ದೀನಿ ನಮ್ಮ ಫ್ಯಾಮಿಲಿ ಅವ್ರದ್ದು ಅಂದ್ಲು. ಅದಕ್ಕೋಸ್ಕರ ಹಿಂದೆ ಹೋದ್ವಿ. ಹಿಂದೆ ಹೋದ್ಮ್ಯಾಗ ಸ್ವಲ್ಪ ಹೊತ್ತು ಮುಂದಕ್ಕೆ ಹೋದ್ವಿ. ಎಲ್ಲ ಇದು ಪೇಪರ್ ತಂದ್ಲು, ತಂದು ಅದು ಎಲ್ಲ ಆಧಾರ್ ಕಾರ್ಡ್ ಎಲ್ಲ ತಗೊಂಡ್ಲು ಅಂತ ಬರ್ಕೊಂಡ್ಲು. ಮತ್ತೆ ಅಲ್ಲಿ ಟೋಕನ್ ಕೊಡ್ತಾರೆ, ಅಲ್ಲಿಗೆ ಹೋಗೋಣ, ನಿಮ್ಮ ಅಮ್ಮ ಇಲ್ಲೇ ಇರ್ಲಂದ್ಲು. ಮುಂದಕ್ಕೆ ಹೋದ್ವಿ, ಮತ್ತೆ ರೌಂಡ್ ಹಾಕ್ಸ್ ಬಂದು ಮತ್ತೆ ಅಲ್ಲಿಗೆ ಬಂದ್ವಿ. ನನಗೇನೋ ಸ್ವಲ್ಪ ಮನುಷ್ಯರು ಸಮಾಧಾನ ಆಗಲಿಲ್ಲ. ಅಕ್ಕ ಸ್ವಲ್ಪ ಹಿಡ್ಕರ್ರಿ ಹಿಂಗ ಅಂತೇಳಿ ಕೊಟ್ಟಿನಿ.
ಹ್ಞೂ
ಸ್ವಲ್ಪ ಮುಂದಕ್ಕೆ ಹೋಗೋದಕ್ಕೆ ಪರಾರಿ ಆಗ್ಬಿಟ್ಲು
ಹ್ಞೂ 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 ಹ್ಞೂ
ಮಗನ ಐತಿ.
ಮಗುನ ಎತ್ಕೊಂಡು.
ಹ್ಞೂ ನಿಮ್ಮ ಜೊತೆ ಏನಂತ ಮಾತಾಡ್ತಿದ್ರು ಅವರು?
ಇಲ್ಲಿ ಟೋಕನ್ ಕೊಡ್ತಾರ, ಡೇಟ್ ಆಫ್ ಬರ್ತ್ ಕೊಟ್ಬಿಡ್ತಾರ, ತಗೊಂಡು ಹೋಗ್ಬಿಡೋಣ, ಫುಡ್ ಕೊಡ್ತಾರ ಕಿಟ್ ಅಂತದಂದ್ಲು.
ಅಷ್ಟೇ. ಓಕೆ. ಹ್ಞೂ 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 ಆಮೇಲೆ ಏನು ಮಾಡಿದೆ ಮತ್ತೆ ಮಗನ ತೆಗಿ ಇದು ಮಾಡಿ?
ಇನ್ನು ಆಯ್ತು ಎತ್ಕೊಂಡು ಹೋಗ್ಬಿಟ್ಟಾಳೆ.
ಓಕೆ.
ನಾವೆಲ್ಲ ಅದೆಲ್ಲ ಹುಡುಕಿದ್ವಿ, ಸಿಗ್ಲಿಲ್ಲ.
ಹ್ಞೂ
ಸಿ ಸಿ ಕ್ಯಾಮ್ರಾ ನೋಡಿ ಮತ್ತೆ ಸ್ಟೇಷನ್ಗೆ ಹೋದ್ವಿ ಕಂಪ್ಲೇಂಟ್ ಕೊಡೋಕೆ.
ಓಕೆ, ಪೊಲೀಸರು ಹುಡುಕ್ ಕೊಟ್ಟರು.
ಅಷ್ಟು ಹ್ಞೂ ಪೊಲೀಸರು ಕೊಟ್ರು.
ತನಿಖೆಯ ನಂತರ ಶಮೀಂ ತನ್ನ ಗಂಡ ಇಸ್ಮಾಯಿಲ್ ಹಾಗೂ ಬಾಷಾ ಅವರೊಂದಿಗೆ ಸೇರಿ ಮಗುವನ್ನ ತೋರಣಗಲ್ಲು ಮೂಲದ ಬಸವರಾಜ್ ಅವರಿಗೆ ಮಾರಾಟ ಮಾಡಿದ್ದು ಬಹಿರಂಗವಾಯಿತು. ಬಸವರಾಜ್ ಅವರಿಗೆ ಮಕ್ಕಳಾಗಿಲ್ಲವೆಂದು ಬಾಷಾ ಅವರಿಗೆ ಹೇಳಿಕೊಂಡಿದ್ದು, ಇದನ್ನ ದುರುಪಯೋಗ ಪಡಿಸಿಕೊಂಡು ಈ ಅಪಹರಣ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಪೊಲೀಸರ ನಿರಂತರ ಪ್ರಯತ್ನದಿಂದ ಶನಿವಾರ ರಾತ್ರಿ ಹೊತ್ತಿಗೆ ಮಗುವನ್ನ ಸುರಕ್ಷಿತವಾಗಿ ಪತ್ತೆ ಹಚ್ಚಲಾಯಿತು. ಆರೋಪಿಗಳಾದ ಶಮೀಂ, ಇಸ್ಮಾಯಿಲ್, ಬಾಷಾ ಮತ್ತು ಬಸವರಾಜ್ ಅವರನ್ನ ಬಂಧಿಸಲಾಗಿದ್ದು, ಪ್ರಕರಣದ ತನಿಖೆ ಮುಂದುವರಿಯುತ್ತಿದೆ.
ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ನಾಲ್ಕೂವರೆ ಗಂಟೆಗೆ ಶ್ರೀದೇವಿ ಅನ್ನೋರು ಬ್ರೂಸ್ಪೇಟೆ ಪೊಲೀಸ್ ಠಾಣೆಗೆ ಬಂದು ಒಂದು ಕಂಪ್ಲೇಂಟ್ನ ಕೊಟ್ಟಿರ್ತಾರೆ. ಇದರಲ್ಲಿ ಶ್ರೀದೇವಿ ಅನ್ನೋರಿಗೆ ದಿನಾಂಕ ಇಪ್ಪತ್ತೆಂಟು ಏಳು ಏಳು ಇಪ್ಪತ್ತೈದರಂದು ಡೆಲಿವರಿ ಆಗಿರುತ್ತೆ ಮಗು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ. ಇವರು ಹನ್ನೆರಡನೇ ತಾರೀಕು ಸುಮಾರು ಒಂದು ಹನ್ನೆರಡು ಗಂಟೆ ಮಧ್ಯಾಹ್ನ ಹನ್ನೆರಡು ಹನ್ನೆರಡೂವರೆ ಮಧ್ಯದಲ್ಲಿ ಅವರು ಹಾಸ್ಪಿಟ್ಲಿಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಸೂಚರ್ ರಿಮೂವಲ್ಗೋಸ್ಕರ ಮಗು ತೊಗೊಂಡು ತನ್ನ ತಾಯಿ ಜೊತೆ ಬಂದಿರ್ತಾರೆ. ಅಲ್ಲಿ ಒಂದು ಮಹಿಳೆ ಪರಿಚಯ ಆಗ್ತಾರೆ, ಶಮೀಮ್ ಅಂತ. ಇವರು ಅವರ ಜೊತೆಯಲ್ಲಿ ಮಾತಾಡಿ ನಂತರ ಇವರು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಡ್ತೀನಿ ಅಂತ ಹೇಳ್ಕೊ ಹೇಳಿತಾರೆ ಶಮೀಮ್ ಅವರು. ಆಗ ಅವ್ರ ಜೊತೆಯಲ್ಲಿ ಮೂರು ಜನ, ಅಂದರೆ ಮಗು, ಶ್ರೀದೇವಿ ಮತ್ತು ಅವ್ರ ತಾಯಿ, ಶ್ರೀದೇವಿಯವ್ರ ತಾಯಿ ಶಮೀಮ್ ಜೊತೆ ಒಂದು ಆಟೋಲಿ ಕೂತ್ಕೊಂಡು ಮುನ್ಸಿಪಲ್ ಆಫೀಸ್ಗೆ ಹೋಗ್ತಾರೆ. ಅಲ್ಲಿ ಶ್ರೀದೇವಿ ಅನ್ನೋರು ಶೌಚಾಲಯಕ್ಕೆ ಹೋಗಬೇಕಾದ್ರೆ ಮಗುನ ಶಮೀಮ್ ಅವ್ರಿಗೆ ಕೊಟ್ಟೋಗಿರ್ತಾರೆ. ಆಗ ಮಗುನ ಅವರು ಕಿಡ್ನಾಪ್ ಮಾಡಿ ಇರ್ತಾರೆ ಅಂಥೇಳಿ ಒಂದು ದೂರನ್ನು ನೀಡಿರ್ತಾರೆ. ಇದು ದೂರನ್ನು crime number one fifty four oblique twenty five column one thirty seven sub clause two, one forty three sub clause four, three sub clause five B N ಎಸ್ನಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು. ಇದರಲ್ಲಿ additional S P K P Ravikumar, Chandrakant Nandareddy D S P ಮತ್ತು ಇನ್ಸ್ಪೆಕ್ಟರ್ ಆದ ಮಾಂತೇಶ್, ಪಿ ಎಸ್ ಐರಾದ ಶಹನಾಜ, ಮಲ್ಲಿಕಾರ್ಜುನ್, ಶ್ರೀನಿವಾಸ್, ಆಂಜನೇಯ, ಪ್ರಭಾವತಿ, ಶಿವಕುಮಾರ್, ಶಿವರಾಜ್, ಸಿದ್ದೇಶ್, ಶೇಖ್ ಜಿಲಾನ್, ದೊಡ್ಡಬಸವನಗೌಡ ಮತ್ತು ಶ್ವೇತಾ ರವರನ್ನು ಒಳಗೊಂಡಂತೆ ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು. ನಂತರದಲ್ಲಿ ಶಮೀಮ್ ಅವರು ಕೌಲ್ ಬಾಜಾರ್ ಪೊಲೀಸ್ ಠಾಣೆಯಲ್ಲಿ ಲಿಮಿಟ್ಸ್ ಅಲ್ಲಿ ಇಸ್ಮೈಲ್ ಅನ್ನೋರನ್ನ ಮದುವೆ ಆಗಿರ್ತಾರೆ. ಇವರು ಮೂರನೇ ಹೆಂಡತಿ ಆಗಿರ್ತಾರೆ. ಮಗುನ ತಗೊಂಡು ಹೋಗಿ ಕದ್ಕೊಂಡು ಹೋಗಿ ಅವರ ಹಸ್ಬೆಂಡ್ ಇಸ್ಮಾಯಿಲ್ ಅವ್ರಿಗೆ ಕೊಡ್ತಾರೆ. ಅವರು ತೋರಣಗಲ್ ಲಿಮಿಟ್ಸ್ ಭಾಷಾ ಅಂದವ್ರಿಗೆ ಆ ಮಗುವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಭಾಷಾ ಅನ್ನೋರು ಒಬ್ಬರು ಮಕ್ಳಿಗಾಗದೆ ಬಸವರಾಜ ಮಹಾಂತಪ್ಪ ಅನ್ನೋರಿಗೆ, ಅವರು ನಲವತ್ತ್ಮೂರು ವಯಸ್ಸು, ಅವ್ರಿಗೆ ಸುಮಾರು ಹತ್ತೊಂಬತ್ತು ವರ್ಷದಿಂದ ಮಕ್ಕಳಾಗಿರಲ್ಲ. ಅವ್ರಿಗೆ ಆ ಮಗುನ ತಗೊಂಡೋಗಿ ಕೊಡ್ತಾರೆ. ಬಸವರಾಜ್ ಮಹಾಂತಪ್ಪ ಅವರವರು ಭಾಳ ಸರ್ತಿ ಟ್ರೈ ಮಾಡಿರ್ತಾರೆ ಮಗುನ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ. ಆ ಒಂದು ಅಡಾಪ್ಟ್ ಪ್ರೊಸೀಜರು ಸ್ವಲ್ಪ ಡಿಲೇ ಆಗುತ್ತೆ ಮತ್ತು ಅದು ಕಾಂಪ್ಲಿಕೇಟೆಡ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಯಾವ್ದಾದ್ರು ಒಂದು ಮಗು ಸಿಕ್ಕಿದ್ರೆ ಕೊಡಿ, ಯಾರಾದ್ರು ಕೊಡೋರಿದ್ದರೆ ಅಂತ ಹೇಳ್ಬಿಟ್ಟು ಇಸ್ಮಾಯಿಲ್ ಅವ್ರಿಗೆ ಹೇಳಿರ್ತಾರೆ. ಇಸ್ಮಾಯಿಲ್ ಅವರು ಬೇಸಿಕಲಿ ಅವರು ಮಕ್ಕಳಿಗೆ ತಾಯ್ತ ಕಟ್ಟೋದು ಆ ಥರ ಒಂದು ಇದು ಮಾಡ್ತಾ ಇರ್ತಾರೆ ವೃತ್ತಿ. ಅಲ್ಲಿ ಯಾರಾದರೂ ಮಕ್ಕಳು ಸಾಕೋದಕ್ಕೆ ಯಾರಾದರೂ ಬಡತನ ಇದ್ದು ಅಂಥವ್ರು ಯಾರಾದರೂ ಕೊಡೋ ಥರ ಇದ್ದರೆ ಹೇಳಿ ಅಂತ ಹೇಳಿರ್ತಾರೆ. ಸೊ ಈ ಪ್ರಕರಣ ಶಮೀಮ್ ಮತ್ತು ಇಸ್ಮಾಯಿಲ್ ಅವರು ಸೇರಿಕೊಂಡು ಈ ಮಾಡಿರ್ತಾರಂತ ತಿಳಿದು ಬಂದಿದೆ. ಈ ಪ್ರಕರಣಕ್ಕೆ ಒಳ ಅಕ್ಯೂಸ್ಡ್ ಆಗಿರುವ ಶಮೀಮ್, ಇಸ್ಮಾಯಿಲ್, ಬಾಷಾ ಮತ್ತು ಬಸವರಾಜಪ್ಪ ಮಾಂತೇಶ್ ಮಾಂತಪ್ಪ ಅವರನ್ನು ಸಹ ವಶಕ್ಕೆ ಪಡೆದುಕೊಂಡು ಕಾನೂನು ರೀತ್ಯ ಕ್ರಮ ತೆಗೆದುಕೊಳ್ಳಲಾಗಿದೆ.
ಈ ಮಾಂತಪ್ಪ ಯಾರು?
ಫಿಫ್ಟೀನ್ ಇಯರ್ಸಿಂದ ಅವ್ರಿಗೆ ಮಗು ಆಗಿರಲ್ಲ, ಅವರು ಬಸವರಾಜ್ ಮಾಂತಪ್ಪ ಅಂತ ಮತ್ತು ಭಾಷಾ ಅನ್ನೋರು, ಇವರಿಬ್ಬರು ತೋರಣಗಲ್ಲಲ್ಲಿ ನೈಬರ್ಸ್ ಇರ್ತಾರೆ. ಬಸವರಾಜ್ ಅನ್ನೋರ್ದು ಒಂದು ಆಟೋಮೊಬೈಲ್ ಶಾಪ್ ಇರುತ್ತೆ, ಭಾಷಾ ಅನ್ನೋರ್ದು ಒಂದು ಮೆಕ್ಯಾನಿಕ್ ಶಾಪ್ ಇರುತ್ತೆ. ಇವರಿಬ್ಬರು ನೈಬರ್ಸ್ ಇರ್ತಾರೆ
ಮೇಡಮ್, ಅದು.
ಅಂತ ಹೇಳಿದ್ದಾರೆ. ಬಟ್ ಯಾವುದೇ ರೀತಿಯಾದ ಡಾಕ್ಯುಮೆಂಟ್ಸ್ ಇಲ್ಲ ಅದರಲ್ಲಿ. ಇವು ಇನ್ನೊಂದು ಮತ್ತೊಂದಂದರೆ ಶಮೀಮ್ ಅವರ ತಾಯಿ ಜೈಬಾ ಜೈನಬಿ ಅಂದ್ಬಿಟ್ಟು ಒಬ್ಬರಿರ್ತಾರೆ. ಅವರು ಸಹ ಟೂ ತೌಸಂಡ್ ಥರ್ಟೀನಲ್ಲಿ ವಿಮ್ಸ್ ಹಾಸ್ಪಿಟ್ಲಿಂದ ಮಗುನ ಇದೇ ಥರ ಕಿಡ್ನಾಪ್ ಮಾಡಿ ಅದು ಕೇಸಾಗಿ ಕೋಲ್ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಅದು ಕನ್ವಿಕ್ಟ್ ಕನ್ವಿಕ್ಷನ್ ಆಗಿದೆ ಅಂತ ತಿಳಿದು ಬಂದಿದೆ. ಸೊ ಈ ನಿಟ್ಟಿನಲ್ಲೂ ಸಹ ತನಿಖೆ ಮುಂದುವರಿಸಿದೆ.
ಇದೇನು
ಇದು ಮೊದಲನೇ ಪ್ರಕರಣನ ಬೇರೆ ಯಾವುದಾದ್ರು ಮಾಡಿದೆ, ಯಾಕೆಂದರೆ ಎಲ್ಲೂ ಈ ಥರ ಕೇಸ್ ರಿಪೋರ್ಟ್ ಆಗಿಲ್ಲ ಬಳ್ಳಾರಿ ಜಿಲ್ಲೆಯಲ್ಲಿ. ಸೊ ಬೇರೆ ಎಲ್ಲಾದರೂ ಮಾಡಿದ್ದಾರಾ ಈ ಪ್ರಕರಣ ಅನ್ನೋದ್ರ ಬಗ್ಗೆ ತನಿಖೆಯಿಂದ ತಿಳಿದು ಬರಬೇಕಾಗಿದೆ.
ಅಲ್ಲ, ಅವ್ರ ತಾಯಿನ ಇದೇ ಕೆಲಸ ಮಾಡಿ.